ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ತಾರಸಿಯಲ್ಲಿ ಬೆಳೆದಿರುವಂಥ ವಿವಿಧ ಬಗೆಯ ಸೊಪ್ಪುಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ್ಯಾವ ಸೊಪ್ಪು ಯಾವ್ಯಾವ ರೀತಿ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇ ಸೊಪ್ಪು ನಾವು ಬೆಳೆದಿರುವಂಥದ್ದು ಪಾಲಕ್ ಸೊಪ್ಪು. ಮಳೆಯಲ್ಲಿ ತುಂಬ ಸೊಂಪಾಗಿ ಚೆನ್ನಾಗಿ ಆರೋಗ್ಯಕರವಾಗಿ ಬೆಳೆದಿದೆ. ಈ ಸೊಪ್ಪಲ್ಲಿ ಹೆಚ್ಚಾಗಿ ಕ್ಯಾಲ್ಸಿಯಂ ಇರುತ್ತೆ. ಈ ಸೊಪ್ಪನ್ನು ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ನಾವು ಬಳಸೋದ್ರಿಂದ ಸುಮಾರು ಆರೋಗ್ಯಕರ ಲಾಭಗಳು ನಮಗೆ ಸಿಗುತ್ತೆ. ಅದರಲ್ಲೂ ಮುಖ್ಯವಾಗಿ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋರು ಇದರ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಅದಲ್ಲದೆ ಮುಖದ ಕಾಂತಿ ಹೆಚ್ಚಾಗತ್ತೆ, ಮಲಬದ್ಧತೆ ಕಡಿಮೆ ಆಗತ್ತೆ, ಹಾಗೆ ರಕ್ತದೊತ್ತಡ ಹಾಗೂ ಶುಗರ್ ಲೆವೆಲ್ ಕೂಡ ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ಇನ್ನು ಎರಡನೆಯದು ಬಸಳೆ ಸೊಪ್ಪು. ಬಸಳೆ ಸೊಪ್ಪಲ್ಲಿ ಎರಡು ರೀತಿಯಾಗಿ ಇರುತ್ತೆ, ಒಂದು ಕೆಂಪು ಬಸಳೆ, ಇನ್ನೊಂದು ಹಸಿರು ಬಸಳೆ. ನಾನಿವಾಗ ತೆಗಿತಾ ಇರುವಂಥದ್ದು ಹಸಿರು ಬಸಳೆ. ಆ ಬಸಳೆ ಸೊಪ್ಪನ್ನು ನಾವು ಬಳಸೋದ್ರಿಂದ ನಮ್ಮ ಅಡುಗೆಯಲ್ಲಿ ಬಾಯಿ ಹುಣ್ಣಾಗಿದ್ದರೆ ಅದು ಕಡಿಮೆ ಆಗುತ್ತೆ. ಜೊತೆಗೆ ನಮ್ಮ ದೇಹದಲ್ಲಿ ಇರುವಂತಹ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ ಈ ಸೊಪ್ಪು. ಇನ್ನು ಮೂರನೇದು ದಂಟಿನ ಸೊಪ್ಪು. ದಂಟಿನ ಸೊಪ್ಪಲ್ಲೂ ಕೂಡ ಸುಮಾರು ರೀತಿಯಾದಂತಹ ದಂಟಿನ ಸೊಪ್ಪಿರುತ್ತೆ. ಅದರಲ್ಲಿ ನಾನು ಮೊದಲು ತೋರಿಸಿದ್ದು ಹಸಿರು ದಂಟಿನ ಸೊಪ್ಪು, ಇವಾಗ ತೋರಿಸ್ತಾ ಇರುವಂಥದ್ದು ಕೆಂಪು ದಂಟಿನ ಸೊಪ್ಪು. ಈ ದಂಟಿನ ಸೊಪ್ಪಲ್ಲಿ ಪ್ರೋಟೀನ್ಸ್ಗಳು ಹಾಗೆ ವಿಟಮಿನ್ಸ್ಗಳು ಜಾಸ್ತಿ ಇರುತ್ತೆ. ದಂಟಿನ ಸೊಪ್ಪನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ ಜೊತೆಗೆ ಕೊಲೆಸ್ಟ್ರಾಲ್ ಪ್ರಮಾಣನೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಬಾಣಂತಿಯರಿಗೆ ಎದೆ ಹಾಲು ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಇವಾಗ ನಾನು ತೆಗಿತಾ ಇರುವಂಥ ಸೊಪ್ಪು ಬಂದು ಗಾಣಿಕೆ ಸೊಪ್ಪು. ಗಾಣಿಕೆ ಸೊಪ್ಪು ಕೂಡ ಎದೆ ಹಾಲು ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಈ ಗಾಣಿಕೆ ಸೊಪ್ಪನ್ನು ಹೆಚ್ಚಾಗಿ ಬಳಸೋದ್ರಿಂದ ಕಿಡ್ನಿ ಸ್ಟೋನ್ ಸಮಸ್ಯೆಯು ಕೂಡ ಕಡಿಮೆ ಆಗತ್ತೆ, ಜೊತೆಗೆ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ಇನ್ನು ಇವಾಗ ನಾನು ಕೀಳ್ತಾ ಇರುವಂಥ ಸೊಪ್ಪು ಗೋಣಿ ಸೊಪ್ಪು. ಈ ಸೊಪ್ಪನ್ನು ಅಡಿಗೆಯಲ್ಲಿ ಬಳಸೋದ್ರಿಂದ ನಮ್ಮ ಪಚನ ಕ್ರಿಯೆ ತುಂಬ ಚೆನ್ನಾಗಾಗತ್ತೆ, ಅಂದರೆ ಜೀರ್ಣಕ್ರಿಯೆ ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ. ಜೊತೆಗೆ ಮೂಲವ್ಯಾಧಿ ಸಮಸ್ಯೆ ಅಂದರೆ ಪೈಲ್ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಇವಾಗ ತೋರಿಸ್ತಾ ಇರುವಂತಹ ಸೊಪ್ಪು ಪುನರ್ನವ ಸೊಪ್ಪು. ಈ ಸೊಪ್ಪನ್ನು ಅಡುಗೆಗಳಲ್ಲಿ ಬಳಸೋದ್ರಿಂದ ಕೆಮ್ಮು, ನೆಗಡಿ, ಕಫ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಪುನರ್ನವ ಅಂತ ಹೆಸರಲ್ಲೇ ಇರೋ ಹಾಗೆ ಬೇಗ ವಯಸ್ಸಾಗದೇ ಇರೋ ಹಾಗೆ ತಡೆಯುತ್ತೆ. ಇವಾಗ ತೋರಿಸ್ತಾ ಇರುವಂಥ ಸೊಪ್ಪು ಚಕ್ಕೋತ ಸೊಪ್ಪು. ಈ ಸೊಪ್ಪನ್ನು ಅಡುಗೆಯಲ್ಲಿ ಬಳಸೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ಜೊತೆಗೆ ಮೂಲವ್ಯಾಧಿ ಅಂದರೆ ಪೈಲ್ಸ್ ಪ್ರಾಬ್ಲಮ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಆ ಚಕ್ಕೋತ ಸೊಪ್ಪಿನ ಕಷಾಯವನ್ನು ಸೇವನೆ ಮಾಡೋದ್ರಿಂದ ಜ್ವರ ಕೂಡ ಕಡಿಮೆ ಆಗುತ್ತೆ. ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಅರಿವೆ ಸೊಪ್ಪು. ಈ ಅರಿವೆ ಸೊಪ್ಪಲ್ಲಿ ಸುಮಾರು ರೀತಿಯಲ್ಲಿ ಇರುತ್ತೆ, ಕೆಂಪು ಅರಿವೆ, ಹಸಿರು ಅರಿವೆ, ಹಾಗೆ ಸುಮಾರು ರೀತಿಯಾದಂಥ ಅರಿವೆ ಸೊಪ್ಪುಗಳಿರುತ್ತೆ.
ಈ ಸೊಪ್ಪು ಎಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದು ಅಂತಂದರೆ ನಮಗೆ ಮುಪ್ಪು ಬೇಗ ಬರದೇ ಇರೋ ಥರ ತಡೆಯುತ್ತೆ, ರಕ್ತಹೀನತೆ ಕಡಿಮೆ ಮಾಡುತ್ತೆ. ಈ ಸೊಪ್ಪಲ್ಲಿ ಅತ್ಯಧಿಕವಾದಂತಹ ಕಬ್ಬಿಣಾಂಶ ಹಾಗೆ ನಾರಿನಾಂಶ ಇರೋದ್ರಿಂದ ಮಲಬದ್ಧತೆಗೆ ಒಳ್ಳೆಯದು, ಜೊತೆಗೆ ತುಂಬ ಶಕ್ತಿ ಕೊಡುತ್ತೆ, ರಕ್ತದಲ್ಲಿರುವಂತಹ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಹಾಗೆ ಸಕ್ಕರೆ ಅಂಶನೂ ಕೂಡ ಕಡಿಮೆ ಮಾಡುತ್ತೆ. ಮುಖ್ಯವಾಗಿ ಈ ಸೊಪ್ಪನ್ನು ಹೆಚ್ಚಾಗಿ ನಾವು ಅಡುಗೆಯಲ್ಲಿ ಬಳಸೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಜೊತೆಗೆ ಇದರಲ್ಲಿ ಎ ವಿಟಮಿನ್ ಜಾಸ್ತಿ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಚರ್ಮಕ್ಕೆ ಒಳ್ಳೆಯದು, ಮೂಳೆಗೂ ಕೂಡ ಒಳ್ಳೆಯದು. ಇವಾಗ ತೋರಿಸ್ತಾ ಇರುವಂಥದ್ದು ಮೂಲಂಗಿ ಸೊಪ್ಪು. ಮೂಲಂಗಿ ಕೆಳಗಡೆ ಇದೆ, ಬಟ್ ಮೂಲಂಗಿ ಸೊಪ್ಪನ್ನು ತೋರಿಸ್ತಾ ಇದ್ದೀನಿ. ಇದು ಪೈಲ್ಸ್ಗೆ ತುಂಬಾ ಒಳ್ಳೆಯದು. ಅದರಲ್ಲಿ ಪಲ್ಯ ಮಾಡಿಕೊಂಡು ತಿನ್ಬೋದು, ತುಂಬ ಒಳ್ಳೆಯದು. ಇವಾಗ ತೋರಿಸ್ತಾ ಇರುವಂಥದ್ದು ಹೊನಗೊನೆ ಸೊಪ್ಪು. ಹೊನಗೊನೆ ಸೊಪ್ಪು ಕೆಂಪು ಹೊನಗೊನೆ ನಾನು ಹಾಕಿರುವಂಥದ್ದು. ಇದರಲ್ಲಿ ಹಸಿರು ಕಲರ್ದು ಕೂಡ ಸಿಗುತ್ತೆ, ಹಾಗೆ ಸುಮಾರು ರೀತಿಯಾದಂಥ ಹೊನಗೊನೆ ಸಿಗುತ್ತೆ. ಉದ್ದಕ್ಕೆ ಎಲೆ ಇರುವಂಥದ್ದು, ನೀರು ಎಲ್ಲಿ ಜಾಸ್ತಿ ಹರಿಯುತ್ತೋ ಅಂಥ ಕಡೆ ಬೆಳೆಯುವಂಥ ಹೊನಗೊನೆ ಸೊಪ್ಪು. ಈ ಹೊನಗೊನೆ ಸೊಪ್ಪು ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹೊನಗೊನೆ ಅಂತ ಹೆಸರಲ್ಲೇ ಇರೋ ಹಾಗೆ ಹೊನ್ನಿನ ಗೊನೆ ಅಂತ, ಅಂದರೆ ಚಿನ್ನದ ಗೊನೆ ಅಂತ, ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ ತುಂಬ ಅತ್ಯಧಿಕವಾಗಿರುತ್ತೆ, ಹಾಗಾಗಿ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಂದರೆ ಇರುಳು ಕುಡು ಇರೋರಿಗೆ ಅದು ಕಡಿಮೆ ಆಗತ್ತೆ, ಅಥವಾ ದೃಷ್ಟಿಹೀನತೆ ಇರೋರಿಗೆ ಅದು ಕೂಡ ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಸ್ತ್ರೀಯರಲ್ಲಿ ಮುಟ್ಟಿನ ಸಮಸ್ಯೆ ಇರೋರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಜೊತೆಗೆ ಈ ಸೊಪ್ಪನ್ನು ಹೆಚ್ಚಾಗಿ ಬಳಸೋದ್ರಿಂದ ಚರ್ಮದ ಕಾಯಿಲೆಗಳು ಅಂದರೆ ಮೊಡವೆಗಳಾಗಿರ್ಬೋದು, ಕಲೆಗಳಾಗಿರ್ಬೋದು, ಅದೆಲ್ಲವೂ ಕೂಡ ಕಡಿಮೆ ಆಗತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂದರೆ ಹುಳಿ ತೇಗು ಬರುವಂಥದ್ದು ಅದೆಲ್ಲವೂ ಕೂಡ ಈ ಸೊಪ್ಪನ್ನು ನಾವು ಅಡುಗೆಯಲ್ಲಿ ಬಳಸೋದ್ರಿಂದ ತುಂಬಾ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಕರಿಬೇವಿನ ಸೊಪ್ಪು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅತ್ಯಧಿಕವಾದಂತಹ ಕಬ್ಬಿಣಾಂಶ ಇರುತ್ತೆ. ನಮ್ಮ ಚರ್ಮಕ್ಕೆ, ಕಣ್ಣಿಗೆ ಹಾಗೆ ಕೂದಲಿಗೆ ತುಂಬಾ ಒಳ್ಳೆಯದು. ನೀವು ಇವಾಗ ತೋರಿಸ್ತಾ ಇರುವಂಥದ್ದು ಕುಂಬಳ ಸೊಪ್ಪು. ಕುಂಬಳ ಬಳ್ಳಿ ಇರುತ್ತಲ್ಲ, ಸಿಹಿ ಗುಂಬಳ, ಆ ಸೊಪ್ಪಿನ ಕುಡಿಯನ್ನು ಕೂಡ ನಾವು ಅಡುಗೆಯಲ್ಲಿ ಬಳಸ್ತೀವಿ. ಈ ಸೊಪ್ಪನ್ನು ಬಳಸೋದ್ರಿಂದನೂ ಕೂಡ ನಮಗೆ ಅತ್ಯಧಿಕವಾದಂತಹ ಪೋಷಕಾಂಶಗಳು, ವಿಟಮಿನ್ಸ್ಗಳು ಸಿಗುತ್ತೆ. ಇದಲ್ಲದೆ ಇನ್ನೂ ಕೂಡ ಸಾಕಷ್ಟು ಸೊಪ್ಪುಗಳು ನಮ್ಮ ತಾರಸಿ ತೋಟದಲ್ಲಿ ಬೆಳೆದಿದ್ದೀವಿ. ಈಗ ಸಾಕಷ್ಟು ಬೀಜಗಳನ್ನು ಹಾಕಿದ್ದೀನಿ, ಅದಿನ್ನೂ ಬರೋದಿದೆ. ಸಬ್ಸಿಗೆ ಸೊಪ್ಪಾಗಿರ್ಬೋದು, ಹುಳಿ ಬಸಳೆ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದೆಲ್ಲವೂ ಕೂಡ ಸೊಪ್ಪಿನ ಬೀಜಗಳನ್ನ ಹಾಕಿದ್ದೀನಿ. ಅದೆಲ್ಲವೂ ಕೂಡ ಬರಬೇಕು. ಬಂದ ಮೇಲೆ ಆ ಸೊಪ್ಪಿನ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಸ್ವಲ್ಪ ಮಲ್ಲಿಗೆ ಸೀಸನ್ ಆಗಿರೋದ್ರಿಂದ ನಮ್ಮ ತಾರಸಿ ತೋಟದಲ್ಲಿ ಸಾಕಷ್ಟು ಮಲ್ಲಿಗೆ ಹೂಗಳು ಬಿಡ್ತಾ ಇದೆ. ಅದೆಲ್ಲದನ್ನು ಕೂಡ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಮಳ್ಳೆ ಹೂವು ಅಂದರೆ ಆಂಬರ್ ಮಲ್ಲಿಗೆ ಅಂತ ಏನು ಕರಿತೀವಿ, ಆ ಹೂಗಳು ಜಾಸ್ತಿ ಬಿಡ್ತಾಯಿತ್ತು. 2 ದಿನಕ್ಕೊಂದ್ಸಲ ಸುಮಾರು ಒಂದಷ್ಟು ಉದ್ದ ಹೂವು ಕಟ್ಟಿದ್ರೆ ಹಾಕ್ತಾಯಿತ್ತು. ಅದನ್ನೆಲ್ಲ ಬಿಡಿಸ್ಕೊಂಡೆ. ಜೊತೆ ಕನಕಾಂಬರ ಕೂಡ ಬಿಟ್ಟಿತ್ತು, ಅದನ್ನು ಕೂಡ ಬಿಡಿಸ್ಕೋತಾ ಇದ್ದೀನಿ. ಈ ಹೂಗಳ ಜೊತೆ ಚಿಂತಾಮಣಿ ಹೂವು ಅಂದರೆ ಚೆಂಡುವಿನದಲ್ಲೇ ಚಿಕ್ಕ ವೆರೈಟಿ ಹೂಗಳು ಜಾಸ್ತಿ ಬಿಟ್ಟಿತ್ತು, ಅದೆಲ್ಲದನ್ನು ಕೂಡ ತೆಗಿತಾ ಇದ್ದೀನಿ. ಅಯ್ಯಪ್ಪ ಸ್ವಾಮಿಗೆ ತುಂಬಾ ಜಾಸ್ತಿ ಬಳಸ್ತಾರೆ ಈ ಹೂವನ್ನು. ಕೆಲವರು ಅಯ್ಯಪ್ಪ ಸ್ವಾಮಿ ಹೂವು ಅಂತಲೇ ಕೂಡ ಕರೀತಾರೆ ಇದನ್ನು. ಈ ಹೂವಿನ ಗಿಡಗಳನ್ನ ಜಾಸ್ತಿ ಟೆರೆಸ್ ಮೇಲೆ ಆಗಿರ್ಬೋದು, ಅಥವಾ ನೀವೆಲ್ಲಾದರೂ ಲ್ಯಾಂಡಲ್ಲಿ ತರಕಾರಿ ಗಿಡಗಳನ್ನ ಹಾಕಿದ್ದೀರಾ ಅಂತಂದರೆ ಈ ಗಿಡಗಳನ್ನ ಹಾಕೋದು ತುಂಬಾ ಒಳ್ಳೆಯದು. ಯಾಕಂದರೆ ಈ ಹೂಗಳು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಹೂಗಳು ದುಂಬಿಗಳನ್ನು ಹಾಗೆ ಜೇನುನೊಣಗಳನ್ನು ಆಕರ್ಷಣೆ ಮಾಡುತ್ತೆ. ಈ ಹೂಗಳು ಜಾಸ್ತಿ ಇದ್ದಷ್ಟು ನಿಮ್ಮ ಗಾರ್ಡನ್ಗೆ ಅಥವಾ ನಿಮ್ಮ ಟೆರೆಸ್ ಮೇಲೆ ತುಂಬಾ ಜಾಸ್ತಿ ದುಂಬಿಗಳು ಬರುತ್ತೆ. ದುಂಬಿಗಳು ಬರೋದ್ರಿಂದ ಪರಾಗಸ್ಪರ್ಶ ಚೆನ್ನಾಗಾಗತ್ತೆ. ಜಾಸ್ತಿ ನೀವು ತರಕಾರಿ ಹಣ್ಣಿನ ಗಿಡಗಳು ಹಾಕಿದ್ದೀರಾ ಅಂತಂದರೆ ಅದರಲ್ಲಿ ಕಾಯಿ ಕಚ್ಚುವಂಥದ್ದು ಅಥವಾ ಹಣ್ಣು ಕಚ್ಚುವಂಥದ್ದು ತುಂಬ ಜಾಸ್ತಿ ಆಗುತ್ತೆ. ಇಲ್ಲಾಂದರೆ ನೀವೇ ಹ್ಯಾಂಡ್ ಪಾಲಿನೇಷನ್ ಮಾಡಬೇಕಾಗತ್ತೆ. ದುಂಬಿಗಳೆಲ್ಲ ಜಾಸ್ತಿ ಬಂದರೆ ಅದರಷ್ಟಕ್ಕದೇ ಪಾಲಿನೇಟ್ ಆಗಿ ಚೆನ್ನಾಗಿ ನಮಗೆ ತರಕಾರಿ ಹಣ್ಣುಗಳು ಬಿಡುತ್ತೆ. ಹಾಗೆ ಈ ಗಿಡಗಳನ್ನ ಜಾಸ್ತಿ ಹಾಕೋದ್ರಿಂದ ಬೇರೆ ರೋಗಗಳು ಬರೋದು ಕೂಡ ಕಡಿಮೆ ಆಗುತ್ತೆ ಗಿಡಗಳಿಗೆ. ನೋಡಿ, ಮಲ್ಲಿಗೆ ಹೂವು ಕಟ್ಟಿದ ಮೇಲೆ ಇಷ್ಟು ಆಗಿದೆ, 2 ದಿವಸದ ಮಲ್ಲಿಗೆ ಹೂವು. ಇನ್ನು ಚಿಂತಾಮಣಿ ಹೂವು ಪೋಣಿಸಿದ್ದಾದ್ಮೇಲೆ ಇಷ್ಟುದ್ದ ಆಗಿದೆ, ಒಂದು ಅರ್ಧ ಮಾರಷ್ಟು ಹೂವು ಆಗಿದೆ. ದೇವ್ರಿಗೆ ಹಾಕ್ಬಿಟ್ಟು ನಾಳೆ ಪೂಜೆ ಮಾಡಬೇಕು. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ತಾರಸಿಯಲ್ಲಿ ಎಷ್ಟು ಥರದ ಸೊಪ್ಪುಗಳಿದೆ, ಆ ಸೊಪ್ಪುಗಳ ಉಪಯೋಗ ಏನೇನು ಅಂತ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಒಂದು gardening ವಿಡಿಯೋದೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ. Happy gardening.